ಅಂಡ್ ನೀವು ಇದಕ್ ಮುಂಚೆ ಎಲ್ಲ ಶಾರ್ಟ್ ಮೂವೀಸ್, ಆಮೇಲೆ Shivaputhra ಅವ್ರ ಜೊತೆಗೆ ರೀಲ್ಸ್, ಶಾರ್ಟ್ ಮೂವೀಸ್ ಎಲ್ಲ ಮಾಡ್ಕೊಂಡ್ ಬಂದವರು.
ಹಾ, ಹೌದು.
ಈ ಆಫರ್ ಹೆಂಗ್ ಸಿಗೋಕ್ ಅದೇ ಕಾರಣ ಆಯ್ತಾ ಹೇಗೆ?
ಇದು ಆ್ಯಕ್ಚುಲಿ ಟೂ ಇಯರ್ಸ್ ಮುಂಚೆನೇ ಶೂಟ್ ಆಗಿರೋದು, ಬಟ್ ರಿಲೀಸ್ ತುಂಬ ಲೇಟ್ ಆಯಿತು ಅಷ್ಟೇ. ಬಟ್ ಕಂಟೆಂಟ್ ಚೆನ್ನಾಗಿದ್ರೆ ಲೈಕ್ ಯಾವುದಾದ್ರೂ ಮಾಡ್ಬೋದು, ಜನಕ್ಕೆ ತಲುಪಬೇಕು ಅದು ಸ್ಟೋರಿ ಅಷ್ಟೇ.
ಅಲ್ಲ ಅಲ್ಲ ಅಲ್ಲ, ನಾನು ಕೇಳಿದ್ದು ನೀವು ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತಿದ್ರಲ್ಲ, ಅದರಿಂದ ಈ ಸಿನಿಮಾ ಪಿಚ್ ಆಯ್ತಾ ಇಲ್ಲ ಹೇಗೆ ಅಂತ?
ಹಾಂ ಹಾಂ ಇಲ್ಲ ಇಲ್ಲ, ಇದು ಆಲ್ರೆಡಿ ಮುಂಚೆನೇ ಬಂದಿದ್ದು, ಟೂ ಇಯರ್ಸ್ಗಿಂತ ಮುಂಚೆನೇ ಶೂಟ್ ಆಗಿದೆ ಸಿನಿಮಾ ಆಲ್ರೆಡಿ, ಬಟ್ ರಿಲೀಸ್ ಈಗ ಆಗ್ತಾ ಇದೆ, ತುಂಬ ಲೇಟ್ ಆಯಿತು.
ಓಕೆ, ಅಂದ್ರೆ ಅದು ಸಿನಿಮಾ ಮಾಡೋದಾದ್ಮೇಲೆ ನೀವು
ಆದಮೇಲೆ ಅದು ಅವ್ರ ಹತ್ರ ಇದು ಮಾಡಿದ್ದು.
ಅಂಡ್ ಕೆಲವೊಂದು ಪಿಕ್ಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದೆ, ನಾನು ನೋಡಿ ಸಿಕ್ಕಾಪಟ್ಟೆ ನಗ್ತಾ ಇರ್ತೀವಿ, ಖುಷಿ ಪಡ್ತಾ ಇರ್ತೀವಿ.
ಹಾಂ
ಅದರಲ್ಲಿ ಏ ಮಂಜ ಏನೋ ಹಿಂಗೆ ನಾವು ಲವ್ ಮಾಡ್ಕೊಂಡಿದ್ವಿ ಅಣ್ಣ, ಅದು ಸಿಕ್ಕಾಪಟ್ಟೆ ವೈರಲ್ ಆಯ್ತು. ಸೊ ಆ ತರ ಒಂದು ಒಳ್ಳೆ ಪ್ರಯತ್ನ ಮಾಡ್ತೀರಾ, ಹೆಂಗ್ ರೆಸ್ಪಾನ್ಸ್ ಹೆಂಗ್ ಸಿಕ್ತು ನಿಮ್ಗೆ ಅದನ್ನೆಲ್ಲ ಮಾಡಿದಾಗ?
ರೆಸ್ಪಾನ್ಸ್ ಲೈಕ್ ಇವನ್ ನನ್ನ ಫ್ರೆಂಡ್ಸೇ ನನ್ಗೆ ಕಾಲ್ ಮಾಡಿ ಹೇಳೋರು, ಮೂರು ದಿನ ಆದ್ರೂ ಅದನ್ನ ನೋಡ್ಬಿಟ್ಟು ನಗ್ತಾನೆ ಇದ್ದೀನಿ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾರೆ.
ನಿನ್ ಕೆಲಸ ಬಿಟ್ಟೆ ನಾನು ಕೆಲಸ ಬಿಟ್ಟೆ ಅಂದ್ರ ಲವ್ ಮಾಡಿ ಮುಂದ
ಹೇಳಿ, ಏನಾಯ್ತು
ಏನಾಯ್ತಾ? ಕೆಲ್ಸಕ್ಕೆ ಹೋಗಲ್ಲ, ಲವ್ ಮಾಡ್ಕೊಂಡ್ ಕೂತ್ರೆ ಏನಾಗ್ತದ? ಅದೇ ವಿಚಾರ ಮಾಡಿದನ.
ಏನಾಯ್ತು?
ಹಾ, ಏನಾಗ್ತದ? ಹೋಗುದೆ ಡ್ಯಾವ್ ಡ್ಯಾವ್ನಕ್ಕ ಡ್ಯಾವ್ ಡ್ಯಾವ್ನಕ್ಕ ಡ್ಯಾವ್ ಡ್ಯಾವ್ನಕ್ಕ ತಗುದೆ ಅಮ್ಮ ತಾಯಿ ಅಂತೇಳಿ.
ತುಂಬಾ ಖುಷಿ ಆಗೋದು. ಬಟ್ ನಂಗೆ ಫಸ್ಟ್ ಟೈಮ್ ಆ್ಯಕ್ಚುಲಿ ಒಂದು ಡೈರೆಕ್ಟಾಗಿ ಒಂದು ಬಸ್ ಸ್ಟ್ಯಾಂಡಲ್ಲಿ ಹೋಗಿ ಅದನ್ನ ಇಟ್ಕೊಂಡು ನಿಂತ್ಕೋಬೇಕು ಅಂದ ತಕ್ಷಣ ನಂಗೆ ಮುಂಚೆ ಪ್ರಿಪೇರ್ ಆಗಿರಲಿಲ್ಲ. ಬಟ್ ಹೇಗೆ ಮಾಡಬೇಕು ಅಂದ್ಕೊಂಡೆ, ಅಲ್ಲಿ ಹೋಗಿದೆ ಹೋಗಿದ್ದು ಅದು ಏನು ಆಯ್ತೋ ಗೊತ್ತಿಲ್ಲ, ಫುಲ್ ಫ್ಲೋ ಅಲ್ಲಿ ಹೋಗಿ ಮಾಡಿಬಿಟ್ಟೆ. ಬಟ್ ರೆಸ್ಪಾನ್ಸ್ ಮಾತ್ರ ತುಂಬ ಚೆನ್ನಾಗಿ ಬಂತು, ಎಲ್ಲರೂ ಕೇಳೋರು, ಇವಾಗಲೂ ಕೇಳ್ತಾರೆ.
ಅಲ್ಲ, ಆ ಟಮಟೆ ಎಲ್ಲ ಬಾರಿಸ್ತೀರಲ್ಲ, ಎಕ್ಸ್ಪೀರಿಯನ್ಸ್ ಇತ್ತ ಹೇಗೆ ಅಂತ ಅಷ್ಟ್ ಚೆನ್ನಾಗಿ ಬಾರಿಸಿದ್ರಲ್ಲ ಅದು?
ನನ್ನ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅದು, ಎಕ್ಸ್ಪೀರಿಯನ್ಸ್ ಇರಲಿಲ್ಲ
ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅಷ್ಟ್ ಚೆನ್ನಾಗಿ ಬಾರಿಸಿದ್ರ ಅಂತ. ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಅಷ್ಟ್ ಜನಗಳ ಮಧ್ಯೆ ಅಷ್ಟ್ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರಲ್ಲ, ಸೊ ಅದು ಬಹಳ ಇಷ್ಟ ಆಗಿದೆ ಎಲ್ಲರಿಗೂ ಆಕ್ಚುಲಿ.
ಅದು ಲೈಕ್. ಹಾ, ಅದು ಲೈಕ್ ಏನೋ ಒಂದು ಆಕ್ಟಿಂಗ್ ಅಂತ ಬಂದ್ರೆ ನಾವು ಭಿಕ್ಷೆ ಬೇಡೋದನ್ನು ಮಾಡ್ಬೇಕು, ಆಕ್ಟಿಂಗ್ ಅದು. ಇಲ್ಲ ರಿಚ್ ಹುಡುಗಿ ಆಗಿರೋದು ಏನಾದ್ರೂ ಮಾಡ್ಬೋದು, ಆಕ್ಟಿಂಗ್ ಅದು. ಸೊ ಅದನ್ನ ನಮ್ಮನ್ನ ನಾವು ಅದರಲ್ಲಿ ಇನ್ವಾಲ್ವ್ ಮಾಡ್ಕೊಂಡೇನೆ ನಾವು ಮಾಡೋಕ್ಕಾಗತ್ತೆ, ಇಲ್ಲಾಂದ್ರೆ ಮಾಡೋದಕ್ಕಾಗಲ್ಲ. ಸೊ ಅದು ನಾನು ನಾನು ಮಾಡ್ಕೊಂಡಿದ್ದೀನಿ ಅಷ್ಟೆ.
ಈಗ ಈಗ ಸಿನಿಮಾಗಳು ಮಾಡ್ತಿದ್ದೀರಾ, ಸೊ ಹೇಗೆ ಅದನ್ನ ಹಂಗೆ ಕಂಟಿನ್ಯೂ ಮಾಡ್ತೀರಾ ಆ ತರ ಶಾರ್ಟ್ ವಿಡಿಯೋಸ್ ಮಾಡೋದು, ಇಲ್ಲಾಂದ್ರೆ ಸಿನಿಮಾ?
ಹಾಂ, ಆ ಚೆನ್ನಾಗಿರೋ ಕಂಟೆಂಟ್ ಬಂದ್ರೆ ಯಾವ್ದಾದ್ರು ಮಾಡ್ತೀನಿ. ಕಂಟೆಂಟ್ ಹುಡುಕ್ತಾ ಇದ್ದೀನಿ, ಕಂಟೆಂಟ್ ಬಂದ್ರೆ ಪಕ್ಕಾ ಮಾಡ್ತೀನಿ.
ಓಕೆ, ಅಂಡ್ ಅಭಿಜಿತ್ ಸರ್ ಬಗ್ಗೆ ಹೇಳೋದಾದ್ರೆ ಅವ್ರ ಅವ್ರ ಕಡೆಯಿಂದ ಏನಾದ್ರು ಕಲ್ತ್ಕೊಂಡಿದ್ದೆ ಏನಾದ್ರು ಉಂಟಾ ಈ ಸಿನಿಮಾ ಪ್ರೋಸೆಸ್ ಅಲ್ಲಿ?
ಸಿನಿಮಾದಲ್ಲಿ ಆಕ್ಚುಲಿ ಅಭಿಜಿತ್ ಸರ್ನ ನೋಡಿದ್ದೆ ಡೈರೆಕ್ಟ್ ಆಗಿ ಇವತ್ತು.
ಓ, ಇವತ್ತೇ?
ನಾವು ಸಿನಿಮಾದಲ್ಲಿ ಸಿಗ್ಲಿಲ್ಲ ಚಾನ್ಸ್ ಅವ್ರ ಜೊತೆ ಮಾಡಕ್ಕೆ, ಬಟ್ ಅವ್ರನ್ನ ಆನ್ ಸ್ಕ್ರೀನ್ ನಾವು ಚಿಕ್ಕವರಿದ್ದಾಗಿಂದನೂ ನೋಡ್ಕೊಂಡು ಬರ್ತಾ ಇದೀವಿ ಅವ್ರನ್ನ.
ಓಕೆ.
ಸೊ ಖುಷಿ ಆಯ್ತು ಎದುರುಗ್ ನೋಡೋದಕ್ಕೂ, ಲೈಕ್ ಸಿನಿಮಾದಲ್ಲೆಲ್ಲ ಅವಾಗ ನೋಡೋದಕ್ಕೂ ಈಗ ಡೈರೆಕ್ಟ್ ಆಗಿ ನೋಡೋದಕ್ಕೂ ಒಂಥರ ಏನೋ ಒಂಥರ ತುಂಬಾ ಖುಷಿ ಆಯ್ತು ಸರ್ನ ನೋಡ್ಬಿಟ್ಟು.
ಅಂಡ್ ಇನ್ನೊಂದು ವಿಡಿಯೋ ಚೆನ್ನಾಗಿ ಹೊಡಿಯೋದು ಮಂಜುನ್ಗೆ, ಸೊ ಅದು ಸಿಕ್ಕಾಪಟ್ಟೆ ವೈರಲ್ ಆಯ್ತು.
<laughs> ಹಾ
ಅದ್ ನಿಮ್ ರಿಯಾಕ್ಷನ್ ಇತ್ತಲ್ಲ, ಅದನ್ನೆಲ್ಲ ಟ್ರೋಲ್ ಮಾಡಿದ್ರು ಸಿಕ್ಕಾಪಟ್ಟೆ. ಸೊ ಅದು ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಏ ಭಾಳ ಮಾತಾಡ್ಬೇಡ, ಭಾಳ ಮಾತಾಡ್ಬೇಡ, ಏನು ಹೇಳ್ತೀನಿ ಅಲ್ಲೇ ಮುಡ್ತೀನಿ ನೋಡು.
ಬರ್ರಿ ಮುರಿ ಬರ್ರಿ.
ಹೋಗ. ಸುಮ್ಮ ಮನ್ಯಾಗ ಕಸ ಮುಸ್ರಿ ಮಾಡ್ಕೊಂಡು ಮನ್ಯಾಗ ಇರ್ಬೇಕು. ಚೈನ್ ಬೇಕು, ಚೈನ್. ನಿನ್ನ.
ಮಂಜ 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 ಸತ್ತ ಇವತ್ತು ನೀನ್ ನನ್ನ ಕೈಯಲ್ಲಿ. ಜನ ಅಂದ್ರೆ ಒಳ್ಳೇದನ್ನು ಟ್ರೋಲ್ ಮಾಡ್ತಾರೆ, ಕೆಟ್ಟದನ್ನು ಟ್ರೋಲ್ ಮಾಡ್ತಾರೆ. ಸೊ ನಾವ್ ಅದನ್ನ ಹೇಗ್ ತಗೊಂತೀವಿ ಅನ್ನೋದ್ರ ಮೇಲೆ ಇರುತ್ತೆ. ನಾವು ಪಾಸಿಟಿವ್ ಆಗಿ ತಗೊಂಡು ಅವ್ರು ನೆಗೆಟಿವ್ ಆಗಿ ಹಾಕಿದ್ರು ನಾವು ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡ್ರೆ ಪಾಸಿಟಿವ್ ಆಗಿ ನಮಗ್ ಉಳಿಯುತ್ತೆ. ಅದೆಲ್ಲರಿಗೂ ಜನಕ್ಕೆ ಪದೇ ಪದೇ ಇಲ್ಲ ಅದು ನೆಗೆಟಿವ್ ಅಲ್ಲ ಪಾಸಿಟಿವ್ ಅಂತ ಹೇಳ್ಕೊಡಕ್ ಆಗಲ್ಲ. ಅವ್ರು ಇಲ್ಲ ನೆಗೆಟಿವ್ ಅಂತಾನೆ ಹೇಳ್ತಾರೆ. ಆಯ್ತು ನೆಗೆಟಿವ್ ಅಂತ ಹೋಗ್ಲಿ ಬಿಡಿ ಅಂತ ಬಿಟ್ಬಿಟ್ರೆ ಅವರೇ ಸುಮ್ನಾಗ್ತಾರೆ, ಎಂಜಾಯ್ ಮಾಡ್ತಾರೆ, ಸ್ವಲ್ಪ ದಿನ ಸುಮ್ನಾಗೋಗ್ತಾರೆ. ಹೊಸ ಟಾಪಿಕ್ ಸಿಕ್ಮೇಲೆ ಅದ್ ಬಿಟ್ಟಾಕ್ತಾರೆ.
ನಿಮ್ಗೆ ಬೆಸ್ಟ್ ಅಂದ್ರೆ ಬೆಸ್ಟ್ ಶಾರ್ಟ್ ವಿಡಿಯೋ ಯಾವ್ದು ನಿಮ್ ಲೈಫಲ್ಲಿ ಇವಾಗ ಮಾಡಿರೋದು?
ಅದೇ ಲೈಕ್ ಬಸ್ ಸ್ಟ್ಯಾಂಡಲ್ಲಿ ಮಾಡಿದ್ದಲ್ವಾ, ಅದೇ ನನ್ನ ಬೆಸ್ಟ್ ಬೆಸ್ಟೆಸ್ಟ್ ಅಂತಲ್ಲ, ಲೈಕ್ ಹೊಸ ಪ್ರಯತ್ನ ಅದು, ನಂಗೆ ಫಸ್ಟ್ ಟೈಮ್ ಮಾಡಿದ್ದು. ಹೊಡೆಯೋದೆಲ್ಲ ಮಾಡಿದ್ದೀನಿ, ಬಟ್ ಅದು ನನ್ನ ಹೊಸ ಪ್ರಯತ್ನ, ನನ್ನ ಟೋಟಲಿ ಡಿಫ್ರೆಂಟಾಗಿ ಮಾಡಿದ್ದು. ಅದು ಪಬ್ಲಿಕ್ಕಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆ ಥರ ಯಾವತ್ತೂ ಲೈಫಲ್ಲಿ ಮಾಡಿರಲಿಲ್ಲ. ಬಟ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಮಾತ್ರ ಚೆನ್ನಾಗಿತ್ತು, ಖುಷಿ ಪಟ್ಟೆ.
ಫೈನಲಿ ಲಾಸ್ಟ್ ಅಡವಿಕಟ್ಟೆ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ಹೇಳಿ.
ಅಡವಿ ಕಟ್ಟೆ ಅದೇ ಹೇಳ್ತೀನಲ್ವಾ, ಲೈಕ್ ಫ್ರೆಂಡ್ಸ್ ಹತ್ರ ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು ಎಲ್ರೂ ಮಿಂಗಲ್ ಆಗ್ತೀವಿ, ನಂಬಿಟ್ಟು ಎಲ್ಲಂದಲ್ಲೇ ಹೋಗ್ತೀವಿ. ಸೊ ಅದು ಯಾವ ಥರ ಇರುತ್ತೆ ನಂಬಿಕೆ, ಆ ನಂಬಿಕೆ ಹೇಗೆ ಮುಂದುವರಿಯುತ್ತೆ ಅನ್ನೋದ್ರ ಮೇಲೆ ಇದಾಗುತ್ತೆ.
Thank you ma'am, all the best.
Thank you so much sir, all the best.
Thank you. So Adavikatte ಬಗ್ಗೆ ಹೇಳೋದಾದ್ರೆ ನೀವು ನಿಮ್ಮ ಪರಿಚಯದ ಜೊತೆ ಹೇಳ್ಬಿಡಿ. ಜನಕ್ಕೆ ಕೆ ಬಹಳ ಕುತೂಹಲ ಇದೆ ಈ ಸಬ್ಜೆಕ್ಟ್ ಬಗ್ಗೆ.
Adavikatte ಅಂದಿದ ತಕ್ಷಣ ಅವ್ರೇನೋ ಲೈಕ್ ಎಂಜಾಯ್ಮೆಂಟ್ ಅಂತ ಹೇ ಅನ್ಕೋತಾರೆ, ಬಟ್ ಅಲ್ಲಿ ನಡೆಯೋದೇ ಬೇರೆ. ಆ್ಯಂಡ್ ಫ್ರೆಂಡ್ಶಿಪ್ಪಲ್ಲಿ ಯಾರನ್ನೂ ಹೇಗೆ ಇಟ್ಕೋಬೇಕು, ಹೇಗೆ ನಂಬಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ.
ಅಂಡ್ ಇದ್ರದ್ದು ಅಭಿಜಿತ್ ಸರ್ ಮೇನ್ ರೋಲ್ ಮಾಡ್ತಾ ಇದ್ದೀರಾ ಪೊಲೀಸ್ ಪಾತ್ರದಲ್ಲಿ, ಅವ್ರ ಜೊತೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಆ್ಯಕ್ಚುಲಿ ನಮ್ಮ ಎಕ್ಸ್ಪೀರಿಯನ್ಸ್ ಏನೂ ಆಗಿಲ್ಲ ಅಭಿಜಿತ್ ಸರ್ ಜೊತೆ, ಬಟ್ ಆಗಿದ್ರೆ ಲಕ್ಕಿ ಆಗ್ತಾ ಇದ್ವಿ, ಚೆನ್ನಾಗಿರೋದು ಅಂತ ಅನ್ಸ್ ಅನ್ಸುತ್ತೆ.